Agreement registered GPA. ನನಗೆ ಅರ್ಥ ಆಗ್ತಾ ಇಲ್ಲ sir. Without source, how can you execute such register agreement, sir? ನೋಡಲ್ಲ, ಆ ದರಿದ್ರ ಇಲ್ಲಿ ಬಂದು ಕೂತ್ಕೊಂಡ್ರೆ ಪೇಪರ್ಗಳು ಇದು ಅಷ್ಟೇನಾ? ತಪ್ಪು ಸರ್. ನೀವು ವಂಚನೆ ಮಾಡ್ತಾ ಇದ್ದೀರ, ಆತ್ಮ ವಂಚನೆ ಮಾಡಿ ಜೀವನ ಮಾಡ್ತಾ ಇದ್ದೀರಾ. ಆತ್ಮ ವಂಚನೆ ಮಾಡಿ ಜೀವನ ಮಾಡಬಾರ್ದು ಸರ್. ಆಲ್ರೆಡಿ ಕ್ರಿಮಿನಲ್ ಕೇಸ್ ಇಷ್ಟು ಬಂದು ಎಷ್ಟಿದೆಯೋ ಗೊತ್ತಿಲ್ಲ. ಎಷ್ಟಿದೆಯೋ ಕೊಟ್ಬಿಟ್ಟು ನೀವೇ ಲಿಸ್ಟ್. ಪಾಪ ಅವ್ರು ಯಾಕೆ ಬಿಡು ದಾಡೋದು ಹೆಣ್ಮಕ್ಳು. ತಾವೇ ಲಿಸ್ಟ್ ಕೊಟ್ಬಿಟ್ರೆ ನಾನು ಚೆಕ್ ಮಾಡ್ಕೊತೀನಿ. ಏನು, try to protect the government land. Private ಯಾವುದು ಮಾಡಿಲ್ವಾ ಥರ? ಬರೀ ಗೌರ್ಮೆಂಟ್ ಮಾತ್ರ.
ಇಂಟಿಗ್ರೇಷನ್ ಆಗದೆ ಆಗೋದಿಲ್ಲ ಸರ್ ಇದು.
ಹಾ?
ಇಂಟಿಗ್ರೇಷನ್ ಆಗ್ತಾನೆ ಗೌರ್ಮೆಂಟ್ ಲ್ಯಾಂಡ್.
ನನಗೆ ಗೊತ್ತಿಲ್ಲ ಸರ್, ಸಬ್ ರಿಜಿಸ್ಟ್ರಾರ್ ನೀವು ಏನಾದ್ರು ಮಾಡ್ತೀರಿ ಅಂತ. ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮಗೆ, ಪ್ರೈವೇಟ್ ಇದೆಯೋ ಗೌರ್ಮೆಂಟ್ ಇದೆಯೋ ಅಂತ. ಪ್ರೈವೇಟ್ ಮಾಡ್ಬಿಟ್ಟಿದ್ದೀರಾ?
ಯಾವುದು ಮಾಡಿಲ್ಲ ಸರ್.
ಹೇಳ್ತಾ ಇದ್ದೀರಿ ಸರ್, ನಿಮ್ಮನ್ನ ನಮ್ಮ ಬಾರ್ಡರ್ ಕಳಿಸ್ಬೇಕು. ಚೈನಾ ಬಾರ್ಡರ್, ಪಾಕಿಸ್ತಾನ ಬಾರ್ಡರ್ ನಿಮ್ಮನ್ನ ಡೆಪ್ಯೂಟ್ ಮಾಡಬೇಕು. ಎದಕ್ಕೆ ಮತ್ತೆ ಇಂಡಿಯಾ ಬರ್ಕೊಟ್ಬಿಟ್ರೆ ನೀವು ಸೀಲ್ ಹಾಕ್ಬಿಟ್ರೆ ಅಂತ ಮಾಡ್ತೀರಿ ಸರ್. ಆಯ್ತು ಬಿಡಿ, ಕರಿ. File objection. Challenge before the court, before the court, before the 17/11/2021, before the court. Thereby this authority cannot decide. The Tahsildar brought to notice that the complaint already constructed the house. As can seen from the photograph, according to complaint that close.
Venkateshappa.
Court ಹೋಗಿ ಅಂತ ಹೇಳಿದ್ದೀನಮ್ಮ, ಹೋಗಿ. ಆಯ್ತು. ಎಸ್.
ಎನ್ಕ್ರೋಚ್ಮೆಂಟ್.
ಎಸ್, ವೆಂಕಟೇಶಪ್ಪ.
ಆಗಿದೆಯಾ?
Where is Venkateshappa?
Venkateshappa.
ಅಕ್ಕಪಕ್ಕ ಜಮೀನು ಮಾಲೀಕರು ಒತ್ತುವರಿ ಮಾಡಿದ್ರೆ ಮಾನವ ತನ್ನ ಮನೆ ಹೊರತು ಏನು ಮಾಡಿಲ್ಲ. ನೀವ್ಯಾರು? Madam, this is not correct.
ನಾನು ಮತ್ತೆ ತಿರ್ಗಾ ಅದನ್ನ
I don't understand, sir. ಇವ್ರು ಎಂತ ಇವ್ರು ಸರ್ ಇವರು? ಅವರವರು ಅಬ್ಜೆಕ್ಟ್ ಮಾಡ್ತಾರೆ, ಕನ್ನಡ ಮಾತಾಡೋದಿಲ್ಲ. ನೆಲಮಂಗಲ. ಹಾ? ನೀವು ನೆಲಮಂಗಲದವರು. ಒಂದ್ಸಲ ಆಲ್ರೆಡಿ ಆಗಿದೆ. ಏನು ಸಸ್ಪೆಂಡ್ ಆಗಿದ್ದೀರಾ, ಮತ್ತೆ ಆಗ್ಬೇಕಾ? ಮೇಡಮ್, ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರೆ? Madam, it's a clear case of dereliction.
RI ಯಾರು? ನೀನು ಇಬ್ರು ಕೊರಡು. ಅಲ್ಲ, ನಕಾಶೆ ದಾರಿ ಮಾಡಿ ಅಂದ್ರೆ ನೀವು ಅವರಿಬ್ಬರಿಗೂ ಏನು ತೊಂದರೆ ಆಗ್ದಿರ, ಒಪ್ಪಂದದಂತೆ ಯಾರಿಗೂ ತೊಂದರೆ ಆಗಬಾರ್ದಂತೆ, ಅವರ ಜಮೀನುಗಳ ಭಾಗವಾಗದಂತೆ ನೀವು drawn by both the village account revenue inspector clearly depicts they are not done the removal of encroachment as per the survey sketch, the village.